ಎಲ್ಲ ನನ್ನ ಪ್ರೀತಿಯ ವೀಕ್ಷಕರು ನಮಸ್ಕಾರ. ಜಮಖಂಡಿ ತಾಲೂಕಿನ ಅಲಗೂರು ಗ್ರಾಮದ ರಾಜ್ಯ ಮಟ್ಟದ ದನಗಳ ಭವ್ಯ ಪ್ರದರ್ಶನದ ಸಂಬಂಧಿ ತಾಲೂಕಿನ ಅಲಗೂರು ಗ್ರಾಮದ ರಾಜ್ಯ ಮಟ್ಟದ ದನಗಳ ಭವ್ಯ ಪ್ರದರ್ಶನದ ಸಂಪೂರ್ಣ ವಿಡಿಯೋ ನಮ್ಮ ಯೂಟ್ಯೂಬ್ ಲೈವ್ ಮುಖಾಂತರ ಇರ್ತದೆ. ಎಲ್ಲರೂ ವೀಕ್ಷಿಸಿ ಹಾಗೂ ಸಪೋರ್ಟ್ ಮಾಡಿ. ಅಣ್ಣ ಯಾವ್ದ್ರಿ ಇವ? ಅಣ್ಣ ಯಾವ್ದು ರೀ ಇವು? ಯಾವ್ದು ರೀ?
ಇದು ಹೋರಿ ಮಾಲಕ ಇಲ್ಲಿ ಹೋಗ್ಯಾನ.
ಎಷ್ಟು ಹಾಲಲ್ಲಿ ಅದಾವನ್ರಿ? ಕಾಕರ ಯಾವ್ದು ರೀ ಇದು?
ಮಮದಾಪುರ.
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 ಮಮದಾಪುರ ಅದಾರಲ್ಲ.
ಹ್ಮ್, ನೀವ್ರ?
ನಾವು ಚಿಕ್ಕೋಡ್ರಿ.
ಹಾ.
ಮನಿದೈತೆ ಅಂತ ತಂದು ಐತ್ರಿ ಅದ ಹೋರಿ?
ಮನಿದು.
ಮನಿದೈತಿ. ಯಾವ ಹೋರಿದ ಏನು ಗೊತ್ತೈತೇನ್ರಿ?
ಇದ ಇದು ಶಂಕರ ಶಂಕರ ಗೌಡದ ಹೋರಿದು.
ಶಂಕ್ ಗೌಡದ್ರಿ?
ಶಂಕರ ಶಂಕರ ಗೌಡ.
ಅದಲ್ಲ, ಶಂಕ್ ಪಾಟೀಲ್ ಗೌಡ್ರಿ.
ಹಾ ಹಾ.
ಗೌಡ್ರ ಹೋರಿದ್ರಿ.
ಹಾ, ಗೌಡ್ರು.
ಹಾಂ ಹಾಂ ಎರಡು ತಿಂಗಳದೈತ್ರಿ ಅದು?
ಹದಿನೈದು ತಿಂಗಳೈತಿ.
ಹದಿನೈದು ತಿಂಗಳದ್ರಿ. ಪ್ರದರ್ಶನಕ್ಕೆ ಎಲ್ಲಿ ಹೋದಿರೇನ್ರಿ?
ಎಲ್ಲಿ ಮೊನ್ನೆ ಇಲ್ಲಿ ಇದಕ್ಕಾಗೈತ್ರಲ್ಲ, ಇಲ್ಲಿ ಯಾವ್ರದು, ಇಲ್ಲಿ ಜಕನೂರಿಗೆ.
ಜಕ್ನೂರ್ಗೆ ರೀ. ಹಾಂ ಹಾಂ ಅಣ್ಣ ಯಾವ್ದ್ರಿ ಅದು?
ಸನಾಳದ ಸನಾಳ ಸನಾಳದ್ರಿ.
ಸಿರಾಳದು. ಎಷ್ಟೆಲ್ಲ ಐತ್ರಿ?
ಹಾಲಲ್ಲಿ.
ಇನ್ನೂ ಹಾಲು ಹಚ್ಚಿಲ್ಲ. ಹಾಂ ಹಾಂ ಮನಿ ಐತೆ ಅಂತ ಕೊಂಡ್ ತಂದೈತ್ರಿ?
ಮನಿದ.
ಮನಿ ಐತ್ರಿ. ಯಾವ ಹೋರಿದ್ ಗೊತ್ತೈತೇನ್ರಿ? ಯಾವ ಬೀಜ ಹೋರಿದ್ರಿ ಅದು? ಯಾ ಸಿನಾಳ್ದ್ರಿ.
ಸನಾಳ ಹೋರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine one six four double three one zero five three.
Nine one six four double three one zero five three. ಎಲ್ಲಿ ಹೋದಿರೇನ್ರಿ ಪ್ರದರ್ಶನಕ್ಕಾದ್ರೆ?
ಇದ.
ಇದ ಫಸ್ಟ್ ಬಂದ್ರ. ಅಣ್ಣ ಯಾವ್ದ್ರದು?
ನಾಲ್ಕನೂರು.
ನಾಗನೂರು ರೀ. ನಿಮ್ಮ ಹೆಸರು ರೀ?
ಇಲ್ಲಪ್ಪಣ ಬಸವಣ್ಣ ಮಾತಾಡವ. ಏ ಹಂಗ ಮಾತಾಡ ಮಾತಾಡ ಇಲ್ಲಿ. ಬಾ ಬಾ ಇಲ್ಲಿ ಮಾತಾಡ ಬಾ. ಅದಕ್ಕೆ ಏನ್ ಅದು ಹೇಳ ಮಾತಾಡ.
ಯಾವ್ರು ನಾಗನೂರ್ದ್ರಿ ಅಣ್ಣ?
ಹಾ, ನಾನ್ನೂರಣ್ಣ.
ನಿಮ್ಮ ಹೆಸರು ರೀ?
ಬಸವರಾಜ್ ಗುರುಪಾದ್ ಪಟ್ಟಣ ಶೆಟ್ಟಿ.
ಹಾಂ ಹಾಂ ರೀ. ಮನಿ ಐತೇನು ಕೊಂಡ್ ತಂದೈತ್ರಿ?
ಕೊಂಡ್ ತಂದ್ರಿದನ.
ಕೊಂಡ್ ತಂದ್ರಿ. ಯಾವ್ರಿಂದ ತಂದಿರಣ್ಣ?
ಇದು ಬಬ್ಲಾಗಿದ್ರಿ.
ಬಬಲಾದಿದ್ರಿ. ತಂದು ಎರಡು ದಿವಸ ಐತ್ರಿ?
ನಾನೊಂದು ಎರಡು ಮೂರು ತಿಂಗಳು ಆತ.
ಎರಡು ಮೂರು ತಿಂಗಳು ಆಯ್ತು ರೀ. ಪ್ರದರ್ಶನಕ್ಕೆ ಎಲ್ಲಿ ಹೋದಿರೇನು ರೀ?
ಎಲ್ಲಿ ಇಲ್ಲ.
ಎಲ್ಲಿ ರೀ, ಇಲ್ಲೇ ಹೋದಿರಿ. ಎಷ್ಟು ಆಗಿತ್ರಣ್ಣ ತರುವಾಗ ಆಕಳ ಮನಕ್ಕೆ ರೀ?
ಇದಕ್ಕೆ ಅರವ ಅರವತ್ತೆಂಟು ಆಗೈತೆ.
ಅರವತ್ತೆಂಟು ಸಾವಿರ ಆಗೈತೆ ರೀ. ಹಾಂ ಹಾಂ ಈಗೇನಾದರೂ ಕೊಡಾರ್ದಿರೇನು ರೀ?
ಈಗೇನು ಕೊಡೋದು ದೋಲಿ ಏನ್ರಿ?
ಹಾಂ ಹಾಂ ನಿಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
Double nine zero double two five four eight nine zero.
ಹಾಂ ಅಣ್ಣ, ಯಾವ್ದು ಇದು ಆಕಳ? ಹಾಂ ರೀ, ನಾಲ್ಕುನೂರ್ದು ರೀ.
ನಾಲ್ಕುನೂರಣ್ಣ.
ನಿಮ್ಮ ಹೆಸರು ಹೇಳಣ್ಣ.
ಶ್ರೀಮಂತ್ ಮಲ್ಲಪ್ಪ ಗುಬ್ಬಿ.
ಹಾಂ ಹಾಂ ಇದು ಆಕಳ ಮನೆದು ಐತೇನ ಕೊಂಡ್ ತಂದಿರಿ?
ಮನಿದೈತಣ್ಣ.
ಮನೆದು ಐತ್ರಿ. ಹಾಂ ಹಾಂ ಈಗ ಆಕಳ ಗಬ್ಬ ಐತೇನ?
ಈಗ ಹೇಳ್ತಾನೆ ಏನು ಒಂದು ಐದು ದಿನ ಆತನ ಸರ್.
ಏದು ಐದು ದಿವಸ ಐತ್ರಿ. ಹಾಂ ಹಾಂ ಯಾವ ಹೊರ್ಲೆ ಕಟ್ಸಿರಣ್ಣ ಇದನ್ನ ರೀ?
ಇದು ನಮ್ಮ ಹುಡುಗನ ಇದು.
ನಿಮ್ಮ ಮನೆ ಕಡೆ ಹೋಗಿರ್ತೇವೆ ಸರ್. ನಿಮ್ಮ mobile number?
Nine seven four double zero double zero five one three.
Five one. ಆಕಳ ಏನು ಕೊಡಾರ್ದಾರನ್ರಿ?
ಏನಿಲ್ಲ.
ಏನೇನು ಕೊಡಂಗಿಲ್ಲ. ಯಾವ್ದು ಇದು ಆಕಳ? ಗಬ್ಬ ಐತೇನ್ರಿ ಆಕಳ ಏನ? ಯಾವ ಹೋರ್ಲೆ ಕಟ್ಸಿರಣ್ಣ? ಬಾಜಿ ಹೋರಿ. ಸಾಗರ್ ಬಿರಾದಾರ್ ಅವರ ಬಾಜಿ. ಸಾಗರ್ ಬಿರಾದಾರ್ ಅದಾರಲ್ಲ. ಮತ್ತೆ ರೀ ಯಾವ್ದ್ರಣ್ಣ ಇವ? ಗೋಟೆ. ನಿಮ್ಮ ಹೆಸರು ಹೇಳ್ರಿ. ಆ ಹೇಳಾಕ ಭೀ ಹಸ ಐತ್ ಗಪ್ರ ಮೈಂದಿಗೆ. ಯಾವ್ದ್ರಣ್ಣ ಇವ?
ಗೋಟೆ ರೀ.
ಗೋಟೆ ರೀ. ನಿಮ್ಮ ಹೆಸರಣ್ಣ?
Suresh Suresh
Suresh ರೀ. ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
Nine eight double four five nine
Nine eight double four five nine
one zero
one zero. ಇವು ಎತ್ಕೋ ಪ್ರದರ್ಶನಕ್ಕೆ ತಂದಿರೋ ಏನ ಹೊಲ್ದಾಗ ಓಡಾಡಕ್ ತಂದಿರಿ?
ಪ್ರದರ್ಶನ.
ಪ್ರದರ್ಶನ ತಂದಿರಿ. ಯಾವ್ರಿಂದ ತಂದಿರೋ ತರುವಾಗ್ರಿ? ಏನ ಮನೆ ಹೋದವ್ರಿ?
ಕರ್ಸೊಂಡಿ ಜಾತ್ರೆ ತಂದು.
ಕರ್ಸೊಂಡು ಜಾತ್ರೆ ತಂದಿರಿ. ಎರಡು ದಿವಸ ಆಯ್ತ್ರಿ ತಂದ್ರಿ?
ನಾನೊಂದು ಎರಡು ವರ್ಷ.
ಎರಡು ವರ್ಷ ಆಯ್ತು ರೀ. ಎಷ್ಟಾಗಿದ್ದು ರೀ ತರುವಾಗ್ರಿ ಇವಾಗ?
ಇವಕ್ಕೆ ಆರು ಲಕ್ಷ ಐತಿ.
ಆರು ಲಕ್ಷ ಆಗಿದ್ದು ರೀ. ಈಗ ಏನಾದರೂ ಕೊಡೋರ್ದ ರೀ? ಎತ್ಕೋ ಕೊಡ್ತಾರ?
ಎಂಟು ಅದಾದ್ರೆ.
ಎಷ್ಟು ಲಕ್ಷ ರೀ?
ಎಂಟು.
ಎಂಟು ಲಕ್ಷ ಆದ್ರೆ ಹೊರಗೆ ಕೊಡ್ತಾರೆ. ಎರಡು ಬಾಯ್ ಸೌಂಡ್ ಮಾಡ್ಯಾವ್ರಿ. ಅಣ್ಣ, ಯಾವ್ರದ್ರಿ ಅದ? ಕಾಜಿ ಬೆಳಗಿ. ಎಟ್ಟೆಲ್ಲ ಐತ್ರಿ ಹೋರಿ? ಇನ್ನು ಹಾಲಲ್ಲೇ ಐತ್ರಿ. ಕೊಂಡ್ ತಂದೈತ್ರಿ? ಮನೇದು ಐತ್ರಿ. ಯಾವ ಹೋರಿದ ಏನು ಗೊತ್ತೈತೇನ್ರಿ? ಕೆಲ್ಸಂಗ್ ಸೋನಾದ್ರಿ. ಕಾಜಿ ಬೆಳಗ್ಗೆ ಐತ್ರಿ. ಇವು ಕಾಜಿ ಬೆಳಗ್ಗೆ ಯಾತ್ರಿ. ಎಟ್ಟೆಲ್ಲ ಇದಾವ್ರಿ ನಾ ಬಾಯಾಗ್ರಿ? ಕಡಲ್ಲಿ ಇದಾವ್ರಿ.
ಅಣ್ಣ, ಯಾವ್ದ್ರಿ ವ್ಯಾತ್ರಿ? ಕೋಳಿಗುಡ್ರಿ. ಎಟೆಲ್ ಅದಾವ್ರಿ ಬಾಯಾಗ ರೀ?
ಆರೆಲ್ದ.
ಆರ್ಲೆ ಅದಾವ್ರಿ. ಇವು ಪ್ರದರ ಯಾವ್ರಿಂದ ತಂದಿರಿ ತರುವಾಗ್ರಿ ನೀವು ಎತ್ತ ತರುವಾಗ?
ಕೊಣಕೇರಿ.
ಓಕೆ ರೀ. ಎರಡು ದಿವಸ ಆಯ್ತು ರೀ ತಂದನ?
ತಂದು ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯ್ತು ರೀ. ತರುವಾಗ ಎಟ್ಟಾಗಿದ್ದಾರಣ್ಣ ಇವ್ರಿ ಕಿಮ್ಮತ್ತು ರೀ?
ನಾಲ್ಕು ಅರವತ್ತು.
ನಾಲ್ಕು ಲಕ್ಷ ಅರವತ್ತು ಅರವತ್ತು ಸಾವಿರ ಆಗಿದ್ದು ರೀ.
ಅರವತ್ತು ಸಾವಿರ.
ಹಾಂ ಹಾಂ. ಇವನ ಹೊಲ್ದಾಗ ಹೊಡ್ಯಾಡಕ್ ತಂದ್ರ?
ಎಲ್ಲ ಹೊಡೆದಾಡ.
ಹೊಲ್ದಾಗ ಹೊಡೆದಾಡಕತ್ತವ್ರಿ. ಇವು ನಂಬರ್ ಕೇಳಿಯಾದ್ರೂ ಓದಿರ್ಬೋದ್ರಲ್ಲ ನೀವು ರೀ?
ಎಲ್ಲ ಕಡೆ ಹೋಗ್ಯಾವ.
ಎಲ್ಲ ಕಡೆ ಓದ್ರಿ. ಈಗ ಏನಾದ್ರೂ ಎತ್ಕೊ ಕೊಡೋರ್ರಿ?
ಈಗ.
ಈಗ ಕೊಡಂಗಿಲ್ಲ.
ಆಕಳ ಎತ್ತ ಹೋರಿ.
ಅಣ್ಣ, ಯಾವ್ದು ರೀ ಅವ? ಎಟ್ಟಲ್ಲಿ ಅದಾವ್ರಿ? ಎರಡಲ್ಲೇ ರೀ. ಆದ್ರಿ ಅದು ಎರಡಲ್ಲಿ ರೀ.